Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲ್ ಏನಂದರೆ my favourite ಇದು ಸ್ವೀಟ್ ಕಾರ್ನಲ್ಲಿ ಒಂದು ಸಲಾಡ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಒಂದು ಲೈಕ್ ಕೂಡ ಕೊಡಿ. ಮತ್ತು ನಾನು ಏನು ಮಾಡ್ತೀನಿ ಅದನ್ನು ಮನೇಲಿ ಒಂದು ಸಲ ನೀವು ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಸ್ವೀಟ್ ಕಾರ್ನಲ್ಲಿ ಒಂದು ಸಲಾಡ್ ಮಾಡಿರೋದು, ವೆರಿ ಟೇಸ್ಟಿಯಾಗಿರುತ್ತೆ. ಇದಕ್ಕೇನೇನು ಸ್ಪೆಷಲ್ ಹಾಕ್ತೀನಿ ಅಂತ ಹೇಳ್ತೀನಿ. ಸ್ವೀಟ್ ಕಾರ್ನ್, ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು, ಲೆಮನ್ ಒಂದು ಅರ್ಧ ಒಳ್ಳೆ ಲೆಮನ್ನು, ಆಮೇಲೆ ಕಾಯಿ ತುರಿ, ತೆಂಗಿನಕಾಯಿ ತುರಿ ಅದು, ಮತ್ತು ಸೌತೆಕಾಯಿ ಸಣ್ಣದಾಗಿ ಹೆಚ್ಚಿಟ್ಟಂಥ ಸೌತೆಕಾಯಿ, ದಾಳಿಂಬೆ ಹಣ್ಣು, ಮತ್ತು ಸ್ಪೆಷಲ್ ಮಾವಿನಕಾಯಿ. ಇದು ಗಿಣಿ ಮಾವಿನಕಾಯಿ ಹಾಕ್ತಾಯಿದ್ದೀನಿ, ಒಂಥರ ಚೆನ್ನಾಗಿ ಟೇಸ್ಟ್ ಬರಲಿ ಅಂತೇಳಿ. ನೋಡಿ, ಇಷ್ಟು ಥಿಂಗ್ಸು ಜೊತೆಗೆ ಚಾಟ್ ಮಸಾಲನೂ ಹಾಕಬೇಕು. ನೋಡಿ, ಮಾವಿನಕಾಯಿ, ಚಾಟ್ ಮಸಾಲ ಇದೆಲ್ಲವನ್ನು ಫಸ್ಟು ರೆಡಿ ಮಾಡಿ ಇಟ್ಕೊಂಬಿಡಿ. ಈಗ ಒಂದು ಬೌಲ್ ತೊಗೊಳ್ಳಿ. ತೊಗೊಂಬಿಟ್ಟು ಫಸ್ಟು ನಮ್ಮದು ಸ್ವೀಟ್ ಕಾರ್ನ್ ಹಾಕಿ. ನನಗೆ ಚೆಂದ ಎಳೇದು ಸಿಕ್ಕಿದ ಒಂಥರ ಸಾಫ್ಟಾಗಿ ಚೆನ್ನಾಗಿ ಸಿಕ್ಕಿದೆ, ಅದಕ್ಕೆ ಮಾಡಬೇಕು ಅಂತ ಖುಷಿಯಾಗಿ ಮಾಡ್ತಾಯಿದ್ದೀನಿ. ಜೊತೆಗೆ ಇದಕ್ಕೆ ದಾಳಿಂಬೆನ ಬಿಡಿಸಿರೋಂಥ ದಾಳಿಂಬೆ ಹಾಕಿ, ಸೌತೆಕಾಯಿ ಹಾಕಿ, ಸಣ್ಣದಾಗಿ ಹೆಚ್ಚಿಟ್ಟಂಥ ಸೌತೆಕಾಯಿ ಹಾಕಿ, ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಕ್ಯಾರೆಟ್ ತುರಿದಿರೋ ಕ್ಯಾರೆಟ್ ಹಾಕಿ, ಜೊತೆಗೆ ತೆಂಗಿನಕಾಯಿ ತುರಿ ಹಾಕಬೇಕು. ತೆಂಗಿನಕಾಯಿ ತುರಿದು ಹಾಕಬೇಕು, ಆಗಲೇ ರುಚಿ ಇರೋದು. ಅದಾದಮೇಲೆ ಮಾವಿನಕಾಯಿನ ತುರಿದಿರೋದು ಒಂದು ಅರ್ಧ ಮಾವಿನಕಾಯಿ ತೊಗೊಂಡಿದ್ದೀನಿ ಅಷ್ಟೇ, ಚಿಕ್ಕ ಮಾವಿನಕಾಯಿ ಆಗಿತ್ತು ಅದು, ಅರ್ಧ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನು ಪೆಪ್ಪರ್ ಪೌಡ್ರು, ಕರಿಮೆಣಸಿಂದ ಪುಡಿ, ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಆಮೇಲೆ ಅರ್ಧ ಹೋಳು ನಿಂಬೆ ರಸ ಹಾಕಬೇಕು. ನಿಂಬೆ ರಸನ ಅರ್ಧ ಹೋಳು ಹಾಕ್ಕೊಳ್ಳಿ. ಇದಿಷ್ಟು ಹಾಕ್ಬಿಟ್ಟು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ, ಆಯಿತಾ? ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಯಾವುದೇ ಸಲಾಡ್ ಮಾಡಿ ನೀವು. ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಕ್ತಿದ್ದೀನಿ, ಯಾಕಂದರೆ ಒಂದು ಒಳ್ಳೆ ಫ್ಲೇವರ್ ಜೊತೆಗೆ ಒಂದು ಟೇಸ್ಟ್ ಚೇಂಜ್ ಆಗುತ್ತೆ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಹಾಕಿ ಸಾಕು ಚಾಟ್ ಮಸಾಲ. ಅದು ಹಾಕಿದ್ರೆ ಅದಕ್ಕೆ ಆದ ಒಂದು ಟೇಸ್ಟ್ ಇರುತ್ತೆ ಅಷ್ಟೇ. ಇದಿಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ನಾವು ಒಂದು ಹೇಳ್ತೀನಿ, ಯಾವುದೇ ಸಲಾಡ್ ಮಾಡಿ ನೀವು ಫ್ರೆಶ್ ಆಗಿ ಬೇಕು, ನಾನು ತೋರಿಸಿದ್ನಲ್ಲ ಅದೇ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಯಾರಿಗಾದ್ರೂ ಬರುವಾಗ ಅಥವಾ ತಿನ್ನಬೇಕು ಅನ್ನಿಸ್ದಾಗ ಆಗ ಇಮ್ಮಿಡಿಯೇಟಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿ ಇಟ್ಬಿಟ್ಟು ಆಮೇಲೆ ಕೊಡಬೇಡಿ. ಅದ್ರ ಟೇಸ್ಟೇ ಬೇರೆ, ಈ ಫ್ರೆಶ್ಶಾಗಿ ಮಾಡಿ ಕೊಡುವ ಟೇಸ್ಟೇ ಬೇರೆ ಇರುತ್ತೆ. ಹಾಗಾಗಿ ತಿನ್ನೋ ಟೈಮಲ್ಲಿ ಮಿಕ್ಸ್ ಮಾಡಿ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮಕ್ಳಿಗೂ ಕೊಡಿ, ದೊಡ್ಡವರು ತಿನ್ಬೋದು. ಆಫೀಸಿಂದೆಲ್ಲ ಬರುವಾಗ, ಡ್ಯೂಟಿ ಮುಗಿಸ್ಕೊಂಡು ಬರುವಾಗ, ಮತ್ತು ಮಕ್ಕಳು ಸ್ಕೂಲಿಂದ ಬಂದಾಗೆಲ್ಲ ಇದು ಮಾಡಿ ಒಂದು ಬೌಲಲ್ಲಿ ಕೊಡಿ. ಕಲರ್ಫುಲ್ಲಾಗಿರೋದಕ್ಕೆ ಅವ್ರು ಹೆಂಗಿದ್ರು ತಿಂದೇ ತಿಂತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಬಾಯ್ ಬಾಯ್.